ಹಾಯ್, ಹಲೋ, ನಮಸ್ತೆ. ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, kantara chapter 1 ನಮ್ಮ ಹೆಮ್ಮೆ ಅಂತಾನೆ ಹೇಳ್ಬೋದು. ಕಾಂತಾರ ಅಂತ ಬಂದಾಗ ನಮ್ಗೆ ಒಂಥರ ಹುಮ್ಮಸ್ಸು, ಉತ್ಸಾಹ. ನಿಮ್ಗೆ ಗೊತ್ತಾ, ಎಷ್ಟೋ ಜನ ಕಾಂತಾರ ಸಿನಿಮಾ ರಿಲೀಸ್ ಆದ ಬಳಿಕ ಥಿಯೇಟರ್ಗೆ ಹೋಗದವರು ಥಿಯೇಟರ್ ಹೇಗಿದೆ ಅಂತ ಹೇಳಿ ಸಿನಿಮಾನ ನೋಡಿ ಮತ್ತೆ ಮತ್ತೆ ನೋಡಿದಂತಹ ಸಿನಿಮಾ, ಹಿಸ್ಟರಿ ಕ್ರಿಯೇಟ್ ಮಾಡಿದ ಸಿನಿಮಾ. ಇದೀಗ kantara chapter 1 ರಿಲೀಸ್ಗೆ ಕೆಲ ನಿಮಿಷಗಳೇ ಬಾಕಿ ಇದೆ ಅಂತಾನು ಹೇಳಬಹುದು. ನಮ್ಮ ಹೆಮ್ಮೆಯ ಸಿನಿಮಾ ಅದು, ನಮ್ಮ kannada ಮಣ್ಣಿನ ಸಿನಿಮಾ. ನಂಗೆ ಯಾವತ್ತೂ ಅಷ್ಟೇ ರಿಷಬ್ ಶೆಟ್ಟಿ ಅಂತ ಬಂದಾಗ ಅವರನ್ನ ನೋಡೋದ್ರಲ್ಲೇ ಒಂಥರ ಉತ್ಸಾಹ, ಹುಮ್ಮಸ್ಸು. ಕೆಲಸ ಅಂತ ಬಂದಾಗ ಪ್ರಾಣವನ್ನ ಬೇಕಾದ್ರೆ ಕೊಟ್ಟು ಬಿಡ್ತಾರೆ. ಸಿನಿಮಾ ಅಂತ ಬಂದ್ರೆ ಸಿನಿಮಾನೇ ನನ್ನ ಉಸಿರು ಅಂತ ಇರ್ತಾರೆ. ಸೊ ನನ್ ಜೊತೆ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ನಮಸ್ತೆ. <laughs>
ಹೇಗಿದ್ದೀರಾ ಅಂತ ಕೇಳಬೇಡಿ ಅಂತ ಅವತ್ತು ಹೇಳಿದ್ದೀರಾ ಪ್ರೆಸ್ ಮೀಟ್ ಅಲ್ಲಿ, ಆದ್ರೂ ಕೇಳಬೇಕು ಈಗ.
ಹೌದು ಹೌದು, ಫೈನ್. ಅಂದರೆ ಏನು, ಇನ್ನೇನು ಸಿನಿಮಾ ರಿಲೀಸ್ ಆಗ್ತಿದೆ, ಇನ್ನೇನು ನಮ್ಮ ಕೈಯಲ್ಲಿ ಏನಿಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಆ ಎಫರ್ಟ್ ಹಾಕಿದ್ದೀವಿ ನಾವು. Let's see ಜನರು ಏನು ಹೇಳ್ತಾರೆ ಅಂತ ಅನ್ನೋದು ಕಾಯ್ತಾ ಇದೀವಿ ಅಷ್ಟೇ.
ಸರ್, ನಮ್ಮ ಹಳ್ಳಿ, ನಮ್ದು ಹಳ್ಳಿ, ಹಳ್ಳಿಯ ಜನ ಥಿಯೇಟರ್ ನೋಡದವರು ಥಿಯೇಟರ್ ಹೇಗಿದೆ ಅಂತ ಹೋಗಿ ನೋಡಿದಂತ ಸಿನಿಮಾ ಅಂತಿದ್ರೆ ಅದು ಕಾಂತಾರ.
Thank you.
So ಮತ್ತೆ ಮತ್ತೆ ಹೋಗಿ ನೋಡಿದಿದ್ದೆ, ನಮ್ಮನ್ನೆಲ್ಲ ಕೇಳಿದಿದ್ದೆ, ನೀವು ಸಿನಿಮಾ ನೋಡಿದ್ರ, ಕಾಂತಾರ ನೋಡಿದ್ರ ಅಂತ. ಆ ಲೆವೆಲ್ಗೆ ಹವಾ ಕ್ರಿಯೇಟ್ ಮಾಡಿ ಇವತ್ತು ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ವಿಶ್ವದೆಲ್ಲೆಡೆ ಮಾತಾಡುವಂತಹ ಒಂದು ಸಿನಿಮಾ. ವಿಶ್ವದ ಇಡೀ ಜನ ಕಾದು ಕುಳಿತು ಈ ಸಿನಿಮಾ ನೋಡ್ಬೇಕಪ್ಪ, ಸಿನಿಮಾ ನೋಡ್ಬೇಕಂತ ಕಾಯ್ತಿರುವಂತ ಕ್ಷಣ. ಸೊ ನಿಮ್ಗೆ ಹೇಗಿದೆ ಸರ್ ಇದೆಲ್ಲ ವಿಚಾರ? ನಿಮ್ಗೆ 100% ಗೊತ್ತಿರುತ್ತೆ.
ಎಲ್ಲ ಜನರಿಂದ, kannada ಜನರು ತೋರಿಸಿದಂಥ ಪ್ರೀತಿ, ಆಶೀರ್ವಾದ ಮತ್ತು ಬೆಂಬಲ ಲಾಸ್ಟ್ ಟೈಮು 2022ರಲ್ಲಿ, ನಿನ್ನೆಗೆ ಆ್ಯಕ್ಚುಲಿ ಎಕ್ಸಾಕ್ಟ್ 3 ಇಯರ್ಸ್ ಆಯಿತು. ಸೊ ಅವರು ಅದ್ರ ಬಗ್ಗೆ ಮಾತಾಡಿದ್ದಿದೆಯಲ್ಲ, ತುಂಬ ಕೂಗಿ ಹೇಳಿದ್ರು ಅದನ್ನು. ಆ ಕೂಗಿದ್ದು ಕೂಗು ತುಂಬ ದೂರ ಕೇಳಿಸ್ತದೆ.
ಹ್ಮ್ ಹ್ಮ್
ಸೊ I think ಅದು ತುಂಬ ದೂರ ಕರ್ಕೊಂಡು ಬಂತು ನಮ್ಮನ್ನು. ಅವರ ಒಂದು ಮಾತು, ಅವರ ಬೆಂಬಲ, ಆಶೀರ್ವಾದ ಎಲ್ಲನೂ ಕೂಡ ಈ ಥರದ ಒಂದು ಸಿನಿಮಾವನ್ನು ಕೂಡ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಅವರು ಕೊಟ್ಟಂಥ ಆಶೀರ್ವಾದನೇ ಕಾರಣ ಆಯಿತು. ಅಲ್ಲಿಂದ ಆಮೇಲೆ ಹೊರಗಡೆಗೆ ಕಳಿಸಿದ್ರು, ಅವ್ರವ್ರು ತೊಗೊಂಡು ಹೋದರು, ತೆಲುಗು ಅವರು ತೊಗೊಂಡು ಹೋದರು, ತಮಿಳವರು ತೊಗೊಂಡ್ರು, ಮಲಯಾಳಿಗಳು ತೊಗೊಂಡು ಹೋದರು, ಹಿಂದಿಯವರು ತೊಗೊಂಡು ಹೋದರು. ಸೊ ದೇಶ ವಿದೇಶಗಳಿಗೆ ಬೇರೆ ಬೇರೆ ಭಾಷೆಯಿಂದ ಹೋಗುವಂಥ ಅವಕಾಶ ಸಿಕ್ತು. ನಮ್ಮೂರಿನ ಒಂದು ಕಲ್ಚರು, ನಮ್ಮ ಮಣ್ಣಿನ ಕಥೆಯನ್ನು ಅಲ್ಲೆಲ್ಲ ತಲುಪುವಂಥ ಒಂದು ಅವಕಾಶ ಸಿಕ್ತು. ತುಂಬ ಗ್ರೇಟ್ಫುಲ್ ಆಗಿದ್ದೀನಿ, ಥ್ಯಾಂಕ್ಫುಲ್ ಆಗಿದ್ದೀನಿ ಅದಕ್ಕೆ. ಸೊ ತುಂಬ ದೊಡ್ಡ ಋಣ ಅದು. ಆ ಋಣ ಬಾಧೆಯಲ್ಲಿ ಇದ್ದೀನಿ, ಇದನ್ನು ತೀರಿಸುವಂಥ ಕೆಲಸ ಅಷ್ಟೇ ಬೇರೆ.
ಹ್ಮ್ ಸರ್, ಇದು ಹೇಳಲೇಬೇಕು. ನಾನು ಎಷ್ಟೋ ಸರಿ ಗಮನಿಸಿದ್ದೀನಿ, ಈ ಕಾಂತಾರದ ಈ ಸೀನ್ಗಳು, ಈ ಫೋಟೋಗಳೆಲ್ಲಾರು ಕಂಡಂತ ಸಂದರ್ಭದಲ್ಲಿ ಪೋಸ್ಟರ್ಗಳು, ಏ ಕಾಂತಾರ ಸ್ವಾಮಿ ಅಂತ ಹೇಳಿ ನಿಮ್ಮನ್ನ ಕರೆಯೋದಿದೆ. ದೊಡ್ಡ ಮಾತನ್ನು ನೀವು ಸಾಕಷ್ಟು ಬಾರಿ ಹೇಳಿದಿರ, ಬಟ್ ಅದು ರಿಜಿಸ್ಟರ್ ಆಗೋಗಿದೆ. ಇವರು ನಿಮ್ಮನ್ನ ನೋಡಿದ ತಕ್ಷಣ ಏ ಕಾಂತಾರ ಸ್ವಾಮಿ ಅಂತ ಹೇಳ್ತಾರೆ, ಅದು ನಿಮ್ ಗಮನಕ್ಕೂ ಬಂದಿರುತ್ತೆ. ಇದಕ್ಕೆ ಅಂದ್ರೆ ಸಣ್ಣ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂಡ, ಹಣ್ಣಣ್ಣು ವಯಸ್ಸಿನವರು ಕೂಡ ಮಾತಾಡ್ತಾರೆ.
ಒಂದು ಸಾಮಾನ್ಯ ಕಲಾವಿದ, ಆದರೆ
ಹೌದು, ಆದ್ರೆ ಕಲೆ ಏನ್ ಬೇಕಾದ್ರೂ ಮಾಡುತ್ತೆ ಅನ್ನೋದಕ್ಕೆ.
ಬಟ್ ಅದಲ್ಲ, ಅದು ಆ ಕಲಾವಿದನಿಗೂ ಅಲ್ಲ, ಅದು ಅದು ಆ್ಯಕ್ಚುಲಿ ಆ ದೈವಕ್ಕೆ ದೈವವನ್ನು ನೋಡ್ತಿರೋದು ಇದೆಯಲ್ವ, ದೈವವನ್ನು ನಾವೇನು ನೋಡಿದ್ದೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಮಗೆ ಇವಾಗ ಯಾವುದೇ ಒಂದು ಯಕ್ಷಗಾನದಲ್ಲಿ ಒಂದು ದೇವರದ್ದು ಏನಾದರೂ ಒಂದು ಸನ್ನಿವೇಶ ಇದ್ದರೆ ನಮಗದು ಇವಾಗ ಅದು ಹಂಗೆ ಕಾಣಿಸಿದ ತಕ್ಷಣ ಆ ಥರದ್ದೊಂದು ಫೀಲಿಂಗ್ ಅದು. ಅದು ಖಂಡಿತವಾಗ್ಲೂ ಅದನ್ನು ಯಾವುದೇ ಕಲಾವಿದ್ರನ್ನ ಹಂಗೆ ನೋಡೋಕೆ ಹೋಗ್ಬಾರ್ದು, ಯಾವತ್ತು ಕಲಾವಿದ್ರನ್ನ ಕಲಾವಿದರಾಗಿ ನೋಡ್ಬೇಕು ಅದನ್ನ.
ಹ್ಮ್ ಹ್ಮ್
ಸೊ ಅಷ್ಟೇ ಹೇಳಬಲ್ಲೆ ನಾನು.
ನಿಮ್ಮ ಜರ್ನಿ ಅಂತ ಬಂದಾಗ ನಾವು ನಿಮ್ಮ ಮೇಡಮ್ನ ಗಮನಿಸ್ತಾ ಇರ್ತೀವಿ. ನಿಮಗಿಂತ ಹೆಚ್ಚು ಉತ್ಸಾಹ, ಹುಮ್ಮಸ್ಸು, ನಿಮ್ಮ ಬೆನ್ನ ಹಿಂದಿನ ಶಕ್ತಿ, ನಾರಿ ಶಕ್ತಿ, ಅದು ನಿಮಗೆ ಕಾಣುವಂತಹ ದೈವಿ ಶಕ್ತಿ ಅಂತಾನೆ ಹೇಳಬಹುದು. ಅವ್ರ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದಾದ್ರೆ ಏನ್ ಮಾತಾಡಕ್ ಇಷ್ಟಪಡ್ತಾರೆ? ಈಗ ಸಿಕ್ಕಾಗ ಹೇಳ್ತಿದ್ದೆ, ಹರಕೆ ಯಾವಾಗ ತೀರ್ಸಕ್ ಹೋಗೋದು ನೀವು, ಎಷ್ಟಿದೆ ಅಂತ, ಅಯ್ಯೋ ಲಿಸ್ಟ್ ಮಾಡ್ಬೇಕು ಮೊದ್ಲು ಅಂತ ಹೇಳ್ತಾ ಇದ್ರು. ಅವ್ರ ಬಗ್ಗೆ ಮಾತಾಡೋದಾದ್ರೆ ಸರ್?
ಡೆಫಿನೆಟ್ಲಿ ತುಂಬ ಕಾಂಟ್ರಿಬ್ಯೂಟ್ ಮಾಡಿ ಅವಳೆಲ್ಲ ಅಂದಿದ್ರೆ ಮೋಸ್ಟ್ಲಿ ಸಿನಿಮಾನ ಕಂಪ್ಲೀಟ್ ಮಾಡೋದು ತುಂಬ ಕಷ್ಟ ಆಗ್ತಿತ್ತು. ಅಫ್ಕೋರ್ಸ್ ಟೀಮ್, ಅವಳೊಂದು ಟೀಮ್ ಮೇಟು ಕೂಡ ಹೌದು, ಬರೀ ವೈಫ್ ಅಷ್ಟೇ ಅಲ್ಲ, ಒಂದು ಇಡೀ ಡಿಪಾರ್ಟ್ಮೆಂಟ್ HOD ಆಗಿದ್ಕೊಂಡು ಆ ಕೆಲಸಗಳನ್ನ ಮಾಡಿಕೊಂಡು, ಕೆಲವ್ರಿಗೆ ಅನ್ಸ್ಬೋದು ಅಂದರೆ ಸಮ್ ಟೈಮ್ ಗೊತ್ತಿಲ್ಲ ನನಗೂ, ನನ್ನ ವೈಫ್ ಅನ್ನೋ ಕಾರಣಕ್ಕೆ ಅವಳನ್ನ ಡಿಸೈನರ್ ಆಗಿ ಹಾಕಿರ್ತೀವಿ ಅನ್ನೋದು, ತುಂಬ ಕಷ್ಟಪಟ್ಟು ಕೆಲಸ ಮಾಡಿರುವಂಥದ್ದು.
ಹ್ಮ್
ಆ್ಯಂಡ್ ಒನ್ ಆಫ್ the ಒಂದು ಒಳ್ಳೆಯ ಡಿಸೈನರ್, ಒಂದು ಕಥೆಯನ್ನು, ಯಾಕಂದರೆ ನನಗೆ ಮೂರನೇ ಸಿನಿಮಾ ಅವಳ ಜೊತೆಗೆ ನಾನು ಕೆಲಸ ಮಾಡ್ತೀನಿ. ಸರ್ಕಾರಿಗೆ ಒಳ್ಳೆಯ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ಲು, ಮಕ್ಕಳದೆಲ್ಲವನ್ನ ಕಾಸ್ಟ್ಯೂಮ್ ಪ್ಲಾನ್ ಮಾಡಿದ್ದಾಗ್ಬೋದು, ಚಾರ್ಲಿಗೆ ಒಳ್ಳೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ಲು. And Kantara chapter 1. So ಈ ಸಲ ತುಂಬ ದೊಡ್ಡ ಚಾಲೆಂಜ್ ಇತ್ತು ಅವಳಿಗೆ. ಅಂದರೆ ಎಲ್ಲ ರೀತಿ ಒಂದು ಟ್ರೈಬಲ್ ಲುಕ್ ಆಗ್ಬೋದು, ವಾರಿಯರ್ ಲುಕ್ ಆಗ್ಬೋದು, ಪ್ರಿನ್ಸಸ್ಸು, ಕಿಂಗು, ಸೊ ಸುಮಾರಷ್ಟು ಪಾತ್ರಗಳನ್ನು ಎಕ್ಸ್ಪ್ಲೋರ್ ಮಾಡೋದಂತಿತ್ತು.
ಹ್ಮ್
ಸೊ ಹಾಗಾಗಿ ಅದನ್ನೆಲ್ಲವನ್ನ ತುಂಬ ಚೆನ್ನಾಗಿ, ಸ್ಪೆಷಲಿ DOP Arvind Kashyap, ಅವನು ಏನು ಅಂದರೆ ಲೈಟಿಂಗ್ ಹೆಂಗೆ ಮಾಡ್ತಾನೆ, ಕ್ಯಾಮ್ರಾದ ಮೂಮೆಂಟ್ಸ್ಗಳು ಹೆಂಗೆ, ಬ್ಲಾಕಿಂಗ್ ಹೆಂಗೆ ಹೋಗ್ತೀವಿ ನಾವು, ಇದೆಲ್ಲ ಏನಂತ ಐಡಿಯಾಸ್ ಇರುತ್ತಲ್ವ, ಅದ್ರ ಜೊತೆಗೆ ರಿಲೇಟೆಡ್ ಆಗಿರುತ್ತೆ. ಕಾಸ್ಟ್ಯೂಮ್ ಯಾವ ಕಲರ್ ಪ್ಯಾಲೆಟಲ್ಲಿ ಹೋಗಬೇಕು, ಯಾವ ಕಲರಲ್ಲಿ ಇರಬೇಕು ಕಾಸ್ಟ್ಯೂಮ್ಸು, ಯಾವ ಟೆಕ್ಸ್ಚರು, ಮೆಟೀರಿಯಲ್ ಏನು ಯೂಸ್ ಮಾಡಬೇಕು, ಜೊತೆಗೆ ಸೇಮ್ ಟೈಮ್ ಪ್ರೊಡಕ್ಷನ್ ಡಿಸೈನರ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ಬಿಡ್ತಾನೆ ಬೆಂಗಳೂರು ಅಂತ ಅಂದ್ಕೊಂಡು.
ಹ್ಮ್ ಹ್ಮ್
ಸೊ ಒಂದು ಪಾತ್ರವನ್ನು ಇಲ್ಲಿ ಇಟ್ಟಿದ್ದೀವಿ ನಾವು ಅಂತಂದರೆ ನನಗೆ ಆ ಪಾತ್ರ ಏನು ಹೇಳಬೇಕು, through that character costume ಏನಿರಬೇಕು, ಬ್ಯಾಕ್ಗ್ರೌಂಡ್ ಹೆಂಗೆ ಕಾಣಿಸ್ಬೇಕು, ಹಿಂದ್ಗಡೆ ವಾಲ್ ಕಲರ್ ಆಗ್ಬೋದು, ಹಿಂದೆ ಇರೋ ಬಿಲ್ಡಿಂಗ್ ಆಗ್ಬೋದು, ಏನೇ ಏನೇ ಎಲಿಮೆಂಟ್ ಬಂದ್ರೂ ಕೂಡ ಅದೆಲ್ಲವೂ ಕೂಡ್ಕೊಂಡು ಸಿನಿಮಾಟೋಗ್ರಫಿಯಲ್ಲಿ ಅದೊಂದು ಕಾಂಪ್ಲಿಮೆಂಟ್ ಮಾಡಬೇಕು.
ಹ್ಮ್ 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 ಹ್ಮ್
ನನಗೆ ಅದೆಲ್ಲದರಿಂದ ಆಚೆಗೆ ಆ ಕತೆ, ಆ ಫ್ರೇಮು ಹೇಳಬೇಕು, ಆ ಪಾತ್ರನೂ ಹೇಳಬೇಕು, ಅಲ್ಲಿ ನಡೆಯುವಂಥ ಸನ್ನಿವೇಶನೂ ಹೇಳಬೇಕು.
ಹ್ಮ್
ಸೊ ಹಾಗಿರುತ್ತೆ. ಇದಕ್ಕೆ ಒಂದು ಟೀಮ್ ಆಗಿ ಕೆಲಸ ಮಾಡಿರೋದು ತುಂಬ ಅದ್ಭುತ ಇವರೆಲ್ಲರೂ, including my co writer.
ಹ್ಮ್ Super.
And personally ಮಕ್ಕಳು ಬೇಬಿ ಅಂದರೆ ರಾಧ್ಯ ಕಾಂತಾರದ ಟೈಮಲ್ಲೇ ಅವಳು ಹುಟ್ಟಿ ದೊಡ್ಡವಳಾಗ್ತಾ ಹೋದ್ಲು.
ಹೌದು.
ಇನ್ನೊಂದು ಕಾಂತಾರಕ್ಕೆ ಈಗ ದೊಡ್ಡ ಹುಡುಗಿ ಆಗಿದ್ದಾಳೆ, ಅಂದರೆ 3-4 ವರ್ಷ ಆಗಿದೆ.
<laughs> ಹೌದೌದು.
ರನ್ ವಿತ್ ನನಗೆ ಶುರು ಮಾಡಿದಾಗ ಮೋಸ್ಟ್ಲಿ 1 ಇಯರ್ ಅವನಿಗೆ. ಈಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಫಸ್ಟ್ ಸ್ಟ್ಯಾಂಡರ್ಡ್ ಜಾಯ್ನ್ ಆಗಿದ್ದಾನೆ ಅವನು.
ಹೌದು.
ಅಲ್ಲೇ ಕುಂದಾಪುರದಲ್ಲೇ ಸ್ಕೂಲ್ಗೆ ಹೋದ.
ಹ್ಮ್.
ಇದೆಲ್ಲವನ್ನ ನಿಭಾಯಿಸ್ಕೊಂಡು ಮಾಡ್ಕೊಂಡು ಹೋಗೋದು ತುಂಬ ಕಷ್ಟ. ಜೊತೆಗೆ ನಮ್ಮ ಶೂಟಲ್ಲಿ ಆಗ್ತಿದ್ದಂಥ ಇದೆಲ್ಲ ಈ ರಿಸ್ಕಿ ಸೀಕ್ವೆನ್ಸ್ಗಳು ಇದೆಲ್ಲ ಇದ್ದಾಗ ಅದಕ್ಕೆ ಕಂಟಿನ್ಯೂಸ್ಲಿ ಹರಕೆ ಹೊರ್ತಾ ಇದ್ಲು ಅವಳು.
ಹಾ.
ಆದರೆ ಇದನ್ನೆಲ್ಲದನ್ನು ಜೊತೆಗೆ ಹ್ಯಾಂಡಲ್ ಮಾಡಿಕೊಂಡು, ಬಟ್ ಅವಳಿಗೆ ನಾರ್ಮಲಿ ಒಂದು ಹುಡುಗಿರಿಗೆ ಅವ್ರದ್ದೊಂದು ಪರ್ಸನಲ್ ಟೈಮ್ ಅಂತಿರುತ್ತೆ, ಅವ್ರಿಗೆ ಅವ್ರದ್ದೇ ಆದಂಥದ್ದು ಒಂದು ಲೈಫ್ನ ಕನ್ಸು ಕಟ್ಕೊಂಡಿರ್ತಾರೆ.
ಹೌದು.
ಅವೆಲ್ಲವನ್ನು ಕಾಂಪ್ರಮೈಸ್ ಮಾಡಿ ಲಾಸ್ಟ್ 9-10 ಇಯರ್ಸಿಂದ ಇದೇ ಸಿನಿಮಾದ್ ನೋಡ್ಕೊಂಡು ಹೋಗ್ತಾ ಇದ್ದಾಳೆ.
ಹ್ಮ್.
ಆ್ಯಂಡ್ ಜೊತೆಗೆ ಈಗ ಲಾಸ್ಟ್ 5 ಇಯರ್ಸ್ ಅಂತಂದ್ರು ನಾವು ಕಂಪ್ಲೀಟ್ ಊರಲ್ಲೇ ಇದ್ದೀವಿ.
ಹ್ಮ್.
ಒಂದು ಸೈಡು ಒಂದು ತುಂಬ ನೆಮ್ಮದಿಯಾಗಿರ್ತೀವಿ, ಇನ್ನೊಂದು ಸೈಡು ಕಂಪ್ಲೀಟ್ಲಿ ಅದ್ರೊಳಗಡೆ ಮುಳುಗೋಗಿರೋದ್ರಿಂದ ಬೇರೆ ಯಾವುದೇ ಯಾವುದೇ ಪರ್ಸನಲ್ ಸ್ಪೇಸ್ ಇಲ್ಲ, ಟೈಮ್ ಇಲ್ಲ, ಬರೀ ಸಿನಿಮಾ.
ಹ್ಮ್.
ತುಂಬಾ ಸಲ ನಾವಿಬ್ರು ಸೆಟ್ಟಲ್ಲೇ ಸಿಗ್ತಾ ಇದ್ವಿ.
ಹಾ, ಮನೇಲಿಲ್ಲ.
ಸೊ ಅಂದ್ರೆ ಕುಂದಾಪುರದಿಂದ ಇನ್ನೂ ಸ್ವಲ್ಪ ಒಳಗಡೆ ಒಂದೊಂದೂವರೆ ಗಂಟೆ ಜರ್ನಿ ಮಾಡುವಂತ ಡೀಪ್ ಫಾರೆಸ್ಟ್ ಈ ಥರ ಎಲ್ಲ ಇದ್ರೆ ಅಲ್ಲಿ ನಿಯರೆಸ್ಟ್ ಸ್ಟೇ ಆಗ್ಬಿಡ್ತಾ ಇದ್ದೆ ನಾನು.
ಹಾ.
Because ಬೆಳಿಗ್ಗೆ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಎದ್ಕೊಂಡು ಬರಬೇಕಾಗತ್ತೆ, ಟೈಮ್ ಸಿಗಲ್ಲ, ಸೊ ಲೇಟ್ ಈವ್ನಿಂಗ್ ಅವ್ರು ಶೂಟ್ ಇರುತ್ತೆ.
ಹ್ಮ್. ಹ್ಮ್.
ಸೊ ಅದೆಲ್ಲವನ್ನ ಸಹಿಸ್ಕೊಂಡು ಕಂಪ್ಲೀಟ್ಲಿ ಅವಳನ್ನ ಅದಕ್ಕೆ ಅರ್ಪಿಸ್ಕೊಂಡು ಕಾಂಟ್ರಿಬ್ಯೂಟ್ ಮಾಡಿದ್ದಿದೆಯಲ್ವ.
ಹ್ಮ್.
ಜೊತೆಗೆ ಅದೆಲ್ಲ ಒಂದು ಪಾಸಿಟಿವ್, ಒಂದು ಯಾರೋ ಒಂದು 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 ಸ್ತ್ರೀ ಶಕ್ತಿ ಅಂತ ಏನು ಹೇಳ್ತೀವಲ್ಲ ನಾವು, ನಾರಿಯ ಶಕ್ತಿ.
ನಾರಿ ಶಕ್ತಿ.
ಸೊ ಅದೊಂದು ಅದು ಬೇಕು ಅಂತ ಅನ್ಸುತ್ತೆ ಯಾವತ್ತು.
ಹ್ಮ್.
ಅದು ಇಲ್ಲ ಅಂದ್ರೆ ಅದು ಕಂಪ್ಲೀಟ್ ಆಗಲ್ಲ. ಮತ್ತು ಅದೊಂದು ತುಂಬ ಒಂದು ಪಾಸಿಟಿವ್ ಎನರ್ಜಿ ಫೀಲ್ ಕೊಟ್ಟಿರೋಂಥದ್ದು.
ಸರ್, ಇವಾಗ ನೀವು ಮೊನ್ನೆ ವೇದಿಕೆ ಮೇಲೆ ಹೇಳುವಾಗ ಇವನ್ ನಾವೆಲ್ಲರೂ ಭಾವುಕರಾದ್ವಿ, 5 ಸತಿ ನಾನು ಹೋಗ್ಬಿಡ್ಬೇಕಿತ್ತು ಅಂತ ಹೇಳಿ. ಇವಾಗ ನಮ್ಗೆ ಗೊತ್ತಾಗ್ತಾ ಇತ್ತು ಸೆಟ್ ಅಲ್ಲಿ ಏನೋ ಆಗ್ತಿದೆ, ಇವತ್ತೇನೋ ಆಗಿದೆ, ಏನೋ ಬಿದ್ದಿದೆ, ನೀವು ನೀರಲ್ಲಿ ಬಿದ್ದಿದ್ದೀರಿ, ಈ ತರದೆಲ್ಲ ವಿಚಾರಗಳು ಗೊತ್ತಾಗ್ತಿತ್ತು. ಬಟ್ ನಮ್ಗೊಂದು ಕ್ಲಾರಿಟಿ ಇರ್ಲಿಲ್ಲ ಅವಾಗೆಲ್ಲ. ಆ ಟೈಮಲ್ಲಿ ನಾವು ಕೂಡ ಭಾವುಕರಾಗಿದೆ, ಏನಾಗ್ತಿದೆ, ಇವ್ರದ್ದು ವಿಚಾರಗಳು ಹೊರಗಡೆ ಅಂತೂ ಬರ್ತಾ ಇಲ್ಲ, ನಾವೆಲ್ಲ ಫೋನ್ ಮಾಡೋದಿದೆ ಎಲ್ರಿಗೂ, ಏನಾಯ್ತು, ಹೆಂಗಿದ್ದಾರೆ, ಏನು ಅಂತ ಹೇಳಿ. ಆ ಕ್ಷಣ ಎಲ್ಲ ಹೇಗ್ ಫೇಸ್ ಮಾಡಿದ್ರಿ ಸರ್? ಆ ಕ್ಷಣ ಕ್ಯಾಮ್ರಾ ಎಷ್ಟೋ ಬೆಲೆ ಬಾಳುವ ಕ್ಯಾಮ್ರಾ ನೀರಲ್ಲಿ ಮುಳುಗ್ತು ಅಂತ, ತೆಪ್ಪ ಮುಳುಗ್ತು ಅಂತ.
ಸೊ ಅದೆಲ್ಲ ಸುಮ್ಮನೆ ನ್ಯೂಸ್ಗಳಷ್ಟೇ. ಆ ಬೋಟ್ ಇನ್ಸಿಡೆಂಟಲ್ಲೆಲ್ಲ ಯಾರಿಗೂ ಏನು ಇದಾಗಿರಲಿಲ್ಲ.
ಹಾಗೆ.
ಬಟ್ ಬ್ಯಾಕ್ಗ್ರೌಂಡ್ಗೆ ಇಟ್ಟಿರೋಂಥದ್ದು ಗಾಳಿ, ಹೆವಿ ಗಾಳಿ, ಎಕ್ಸ್ಟ್ರೀಮ್ ಕಂಡೀಷನಲ್ಲಿ ಶೂಟ್ ಮಾಡ್ತಿದ್ವಿ ನಾವು. ಏನಿಟ್ರು ನಿಲ್ತಿರ್ಲಿಲ್ಲ.
ಹ್ಮ್.
ಆ ಥರ ಗಾಳಿ ಮಳೆ ಎಲ್ಲ ಕಿತ್ಕೊಂಡು ಹೋಗ್ಬಿಡೋದು, ಸೀದಾ ಸೆಟ್ಟೆಲ್ಲ ಹಾರ್ಕೊಂಡು ಹೋಗ್ಬಿಡೋದು. ಅಲ್ಲಿ ಮಧ್ಯದಲ್ಲಿ ಯಾವುದೋ ಒಂದು ಸಣ್ಣ ಕಿಡಿ ತಾಗಿ ಒಂದು 3 ಇದು ಸುಟ್ಟೋಗ್ಬಿಟ್ಟಿತ್ತು. ಅಂತ ಮೇಕಿಂಗಲ್ಲಿದೆ, ನಾನು ನಿಂತಿದ್ದೀನಿ ಬ್ಯಾಕ್ ಶಾಟ್ ಹಿಂದೆ ಉರಿತಾ ಇದೆ ಫುಲ್.
ಹ್ಮ್.
ಅಂದ್ರೆ ಕಣ್ಮುಚ್ಚಿ ತೆರೆಯೋಷ್ಟ್ರಲ್ಲಿ ಉರಿದೋಗ್ಬಿಡೋ ಥರ.
ಹ್ಮ್.
ಬಟ್ ಇಡೀ ಟೀಮ್ ಯಾರೂ ಬಿಟ್ಟಿಲ್ಲ. ನನ್ನೊಬ್ಬ ನೀವು ಹೇಳ್ತೀರಾ, ಇಡೀ ಟೀಮ್ ನಿಂತಿದ್ದಾರೆ ಅದಕ್ಕೆ.
ಹಾ.
ಒಂದು 3 ಹಟ್ಟಿಗೆ ಒಂದ್ಸಲ ಬೆಂಕಿ ತಾಗಿತ್ತು. ಅಂದ್ರೆ ಓಪನ್ ಇರೋದು, ರಾಜಬೀದಿ ಹತ್ರ ಇರೋಂಥ ಜಾಗ.
ಹ್ಮ್.
ಗಾಳಿ, ತುಂಬಾ ಗಾಳಿ, ಎಲ್ಲೋ ಇಟ್ಟಿರೋ ಬೆಂಕಿ ಕಿಡಿ ಬಂದು ಹಾರೋದು ಅದಕ್ಕೆ.
ಹ್ಮ್.
ಗಾಳಿ ಫೋರ್ಸ್ ಹತ್ಕೊಂಡು ಹೋಗಿರೋದು ಅದು.
ಹ್ಮ್.
ಹ್ಯೂಮನ್ ಚೈನ್ ಮಾಡ್ಕೊಂಡ್ಬಿಟ್ರು. 1,000 ಜನ ಇದ್ದಾರೆ ಸೆಟ್ಟಲ್ಲಿ. ಮೇಲ್ಗಡೆಗೆ ಒಂದು ದೇವಸ್ಥಾನದ ಒಂದು ಸೆಟ್ ಹಾಕಿದ್ವಲ್ಲ, ಒಂದು ಕಲ್ಯಾಣಿ ಇತ್ತಲ್ಲಿ, ಅಲ್ಲಿಂದ ಹ್ಯೂಮನ್ ಚೈನ್ ಮಾಡ್ಕೊಂಡ್ಬಿಟ್ರು ನೀರು ಪಾಸ್ ಮಾಡೋಕ್ಕೆ.
ಹ್ಮ್. ಹ್ಮ್. ಹ್ಮ್.
ಕಣ್ಮುಚ್ಚಿ ತೆರೆಯಷ್ಟರಲ್ಲಿ ಆರಿಸ್ಬಿಟ್ರು ಅದನ್ನ. ಬಟ್ ಹೊರಗಡೆ ಹೋಗ್ಬೇಕಾದ್ರೆ ಏನಾಯ್ತು, ನಾವಲ್ಲಿ ಮುಗ್ದೋಯ್ತು.
ಪಾಪ. ಹಾ.
ಯಾ JCB ಇತ್ತಲ್ಲಿ ತಂದು ಎಲ್ಲ ಏನು ಬೆಂಕಿ ಕಿಡಿನೂ ಇರಬಾರ್ದು ಅಂತ ಹೇಳಿ ಎಲ್ಲ ಅದನ್ನ ಮಣ್ಣಡಿಗೆ ಹಾಕಿದ್ವಿ.
ಹ್ಮ್.
ಬೆಂಕಿ ಕಂಪ್ಲೀಟ್ ಆಗಿ ಆರೋಗುತ್ತೆ ಅವಾಗ.
ಹ್ಮ್.
ಈ ಅಗ್ನಿಶಾಮಕ ದಳದವ್ರು ಬಂದರು, ಅಲ್ಲಿ ನಿಂತ್ಕೊಂಡ್ರು, ಗುಟ್ಟಲ್ಲಿ ಒಂದು ಫೋಟೋ ತಗೊಂಡು ಬೆಂಕಿ ಹತ್ತಿ ಉರಿದಿದೆ, ನಾವು ಆರಿಸಿದೀವಿ ಅಂತ ಹಾಕ.
ಹ್ಮ್. ಹ್ಮ್. <laughs>
ಅದು ಬೆಂಕಿ ಹತ್ತಿ ಉರಿದ ಕಾಂತಾರ ಸೆಟ್ಟು ಅದು ಇದು ಅಂತೆಲ್ಲ ಶುರು ಆಯ್ತು.
ಹ್ಮ್.
ಏನ್ ಮಾಡ್ತೀರಿ ಹೇಳಿ,
<laughs> ಹ್ಮ್.
ಆ ಥರದಲ್ಲಿ ಆಗಿರುವಂಥದ್ದು. ಆ್ಯಂಡ್ ಡೆಫಿನೆಟ್ಲಿ ರಿಸ್ಕ್ ಇತ್ತು. ಅಂದರೆ ನೀವು ಇನ್ಫ್ಯಾಕ್ಟ್ ಮೇಕಿಂಗ್ ವಿಡಿಯೋಲಿ ಒಂದು ವಿಡಿಯೋ ನೋಡ್ತೀರಾ, ಅರವಿಂದ ಹಿಂಗೆ ಕ್ಯಾಮ್ರಾ ಇಟ್ಕೊಂಡು ಹಿಂಗೆ ಮಾಡ್ತಿರ್ಬೇಕಾರೆ ಒಂದು ರೋಪ್ ಶಾಟ್, ನಾನು ಸೇಮ್ ಇದೇ ಇದರಲ್ಲಿ ಇದೇ ಕಾಸ್ಟ್ಯೂಮಲ್ಲಿ ಇದ್ದೀನಿ ಮೋಸ್ಟ್ಲಿ, ಹಿಂಗೆ ಬಂದು ಆಲ್ಮೋಸ್ಟ್ ಲ್ಯಾಂಡ್ ಆಗಿ ಮೇಲೆ ಬರ್ತೀನಿ, ಇಷ್ಟೇ ಗ್ಯಾಪ್ ಇದ್ದಿದ್ದು.
ಹ್ಮ್. ಹೌ ಹ್ಮ್.
ಅದು ನಾವು ಸೆಟ್ಟಲ್ಲಿ ಶೂಟ್ ಮಾಡಿದ್ದಿತ್ತು ಅದನ್ನ. ಅಡಿಗಡೆ ಕಾಂಕ್ರೀಟ್ ಇದಿತ್ತು, ತಲೆಗಿಲೆಗೆ ಹೊಡೆದಿದ್ರೆ, ನಾನು ಹೇಳ್ತಿರೋದು ಆ ಥರದ ಇನ್ಸಿಡೆಂಟ್ಗಳು ತುಂಬ ಇದಿತ್ತು.
ಹ್ಮ್. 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 ಹ್ಮ್.
ಬಟ್ ಕ್ಷಣ ಮಾತ್ರದಲ್ಲಿ ಅದನ್ನು ಆಚೆ ಬಂದಿರುವಂಥದ್ದು ಇದೆಯಲ್ಲ.
ಹ್ಮ್.
ಸೊ ಏನು ನರೇಟಿವ್ ಹೋಗ್ತಿತ್ತು ಅದರದ್ದು ಆಪೋಸಿಟ್ ಇದೆ ಅಂತ ಹೇಳ್ತಿದ್ದು ನಾನು.
ಸೂಪರ್.
ನಮ್
ಸರಿ, ಇವಾಗ ನೀವು ತುಂಬಾ ಸಲ ನಾವು ಮೂಲತಃ ಮಂಗಳೂರವರಾದ ಕಾರಣ ಕೇಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಈಗ ಏನಾದ್ರೂ ನಾವು ದೈವ ಹತ್ರ ಹೋಗೋದು ಅಥವಾ ಕೋಲ ಹತ್ರ ಹೋಗಿ ಏನಾದ್ರು ವಿಚಾರಿಸೋದು, ನಾವು ಮಾಡ್ಬೋದಾ, ಮುಂದೆ ಹೋಗ್ಬಹುದಾ, ಈ ಸಿನಿಮಾ ಮಾಡ್ಬೋದಾ, ಅದೆಲ್ಲವೂ ಕೂಡ ನೀವು ವಿಚಾರಿಸಿದ್ದೀರಿ ಅನ್ನೋ ಮಾಹಿತಿ ನಮ್ಗೆ ಸಿಕ್ತು. ಅಲ್ಲಿ ಹೋದಾಗ ನಿಮ್ಗೆ ಸಿಕ್ತಿದ್ದಂತ ಗ್ರೀನ್ ಸಿಗ್ನಲ್ ಏನ್ ಸರ್? ಅದನ್ನೆಲ್ಲವನ್ನು ಕೂಡ ನೋಡುವಂತ ಹಾ.
ಕಾಂತಾರ ರಿಲೀಸ್ ಆದಾಗ ನಾವು ಒಂದು ಇದೇ ಹರಕೆ ಇತ್ತು ಅವಾಗ, ಅಂದರೆ ಎಲ್ಲ ಚೆನ್ನಾಗಾಗಿ ಮತ್ತೆ ಏನೂ ತೊಂದರೆಗಳಾಗದೇ ಇದ್ದ ಥರದಲ್ಲಿ, ಮತ್ತೆ ಗೊತ್ತಿಲ್ಲದೇನೋ ಏನಾದರೂ ಆಗ್ಬಿಟ್ರೆ ಅನ್ನೋದು ಇರುತ್ತೆ.
ಹಾ. ಹ್ಮ್.
ನಾವು ಆ ಥರದ್ದೊಂದು ಸೆಂಟಿಮೆಂಟ್ ಇರುವಂಥವ್ರು.
ಹ್ಮ್. ಹೌದೌದು.
ಸೇವೆ ಕೊಟ್ಟಾಗ ಅಲ್ಲಿ ಮಾಡ್ಬೋದಾ ಅಂತ ಕೇಳಿದ್ದಿದ್ದು.
ಹ್ಮ್. ಹ್ಮ್.
ಬಟ್ ಇದೆಲ್ಲವನ್ನ ಒಂದು ಚಿತ್ರಣ ಸಿಕ್ಕಿತ್ತು ಅವಾಗ, ಅದೆಲ್ಲ ಚಿತ್ರಣಗಳು ಸಿಕ್ಕಿತ್ತು, ಏನೇನೆಲ್ಲ ಫೇಸ್ ಮಾಡ್ತೀವಿ ನಾವು ಅನ್ನೋದ್ರ ಚಿತ್ರಣ ಒಂದು ಐಡಿಯಾ ಇತ್ತು.
ಹಾ. ಅವತ್ತೇ ಗೊತ್ತಾಗಿತ್ತು. ಹಾ, ಹಾ.
ಸೊ ಅದಕ್ಕೆ ರೆಡಿ ಇದ್ವಿ.
ಹಾ.
ಸೊ ನೋಡೋಣ, ಅತಿ ಅತಿ ಮಾತಾಡೋದು ಸಹ ಚೆನ್ನಾಗಿರಲ್ಲ, ಬಟ್ ಖಂಡಿತವಾಗ್ಲೂ ಅದೊಂದು ಆಶೀರ್ವಾದ ಥರ ನಮ್ಮನ್ನೆಲ್ಲರನ್ನು ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿದೆ 100%.
ಹಾ. ಗ್ರೀನ್ ಸಿಗ್ನಲ್ ಅಂತೂ ಇತ್ತು.
ಅದೆಲ್ಲ ಕೇಳಿ ಅಂದರೆ ಒಪ್ಪಿಗೆ ಪಡೆದು ಆಶೀರ್ವಾದ ಪಡೆದೇ ಮಾಡೋಂಥದ್ದು.
ಅದೇ. ಹಾ.
ಅದನ್ನು ನಂಬೋನ್ ನಾನು.
ಹೌದು ಸರ್.
ನನ್ನ ಮನೆಯಲ್ಲೂ ದೈವದ್ದು ಇದಿದೆ, ನಾವು ಅಲ್ಲಿ ಕೇಳದೆ ಮಾಡದೆ ಏನೂ ಮಾಡಲ್ಲ, ಅದು ನಮ್ಮ ನಂಬಿಕೆ.
ಹೌದು. ಮಾಡಲ್ಲ. ಹೌದು.
ಅದು ಬೇರೆಯವ್ರಿಗೆ ಅದು ಹೇಗೆ ಕಾಣಿಸುತ್ತೆ ನನಗೆ ಗೊತ್ತಿಲ್ಲ, ಬಟ್ ನಾನು ನಂಬಿದೆ ಅಂತಂದಮೇಲೆ ನಾನು ನಂಬ್ಕೊಂಡೇ ಹೋಗ್ಬೇಕಲ್ಲ.
ಹ್ಮ್. ಹ್ಮ್.
ನಾನು ಏನು ಕೆಲಸ ಮಾಡಿದ್ರು ಮಾಡ್ತೀನಿ.
ಹ್ಮ್.
ನಾನು ಈ ಥರದ್ದೊಂದು ಸಿನಿಮಾ, ಅದೇ ದೈವದ ಬಗ್ಗೆ ಸಿನಿಮಾ ಮಾಡ್ತೀವಿ ಅಂತಂದಾಗ ನಾನು ಕೇಳಲೇಬೇಕಲ್ಲ.
ಹೌದು, ಅದ್ ಕಾರಣಿಕ. ನಾವು ನಂಬೇ ನಂಬ್ತೀವಿ, ನಮ್ಗೆ ಗೊತ್ತಿದೆ. ಆ ಸಂದರ್ಭದಲ್ಲಿ ನೀವು ಶುದ್ಧವಾಗಿದ್ದುಕೊಂಡು ಕೆಲಸ ಮಾಡಿದ್ದಿದೆ. ಅದ್ರ ಬಗ್ಗೆ ಹೇಳೋದಾದ್ರೆ ಸರಿ, ಬರಿಗಾಲಲ್ಲಿ ಓಡಾಡ್ಕೊಂಡು ಅಂತವೆಲ್ಲ.
ಅದ್ರ ಬಗ್ಗೆ ಜಾಸ್ತಿ ಹೇಳೋದು ನನಗೆ ಪರ್ಸ್ನಲಿ ಅದನ್ನ ಬೇರೆ ಬೇರೆ ಥರದಲ್ಲಿ ಪ್ರೊಜೆಕ್ಟ್ ಆಗೋಕೆ ಶುರು ಆಗ್ಬಿಡುತ್ತೆ ಅದ್ರ ಬಗ್ಗೆ ಎಲ್ಲ.
ಹಾ.
ಅದಕ್ಕೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಯಾಕಂದರೆ ಮೊನ್ನೆ ಅದೊಂದು ಫೇಕ್ ನ್ಯೂಸ್ ಬಂದಿರೋದು, ಕಾಂತಾರ ನೋಡ್ಬೇಕಾದ್ರೆ ಹಿಂಗಿರ್ಬೇಕು ಹಂಗಿರ್ಬೇಕಂತ ಅಂದ್ಕೊಂಡು.
ಹ್ಮ್. ಹೌದೌದು, ಅದೆಲ್ಲ ಜಸ್ಟ್ ಇಗ್ನೋರ್ ಮಾಡ್ಬೇಕು. <chuckles>
ಸೊ ಅದಾದರೆ ಒಬ್ಬೊಬ್ರಿಗೆ ಒಂದೊಂದು ಪರ್ಸ್ಪೆಕ್ಟಿವ್ ಇರುತ್ತೆ.
ಹ್ಮ್.
ಸೊ ನಾನು ಸಿಂಪಲ್ ಹೇಳೋದು, ನಮ್ಮ ಮನೇಲಿರೋ ದೇವ್ರ ಮನೆಯಲ್ಲಿ ಅಲ್ಲಿ ಪೂಜೆ ಮಾಡ್ತೀವಿ, ಅದು ನೀವು ದೇವ್ರು ಹಿಡಿತೀರಾ ಅಥವಾ ಇನ್ನು ಏನೇ ಏನೇ ಇದ್ರೂ ಕೂಡ ನಿಮ್ಮ ದೇವ್ರ ಕೋಣೆ ಹತ್ರಕ್ಕೆ ನೀವು ಶುದ್ಧವಾಗಿ ಹೋಗ್ತೀರಲ್ವ, ಕೈ ಕಾಲು ತೊಳ್ಕೊಂಡಾದ್ರೂ ಹೋಗ್ತೀರಲ್ವಾ, ಸಿಂಪಲ್ ಅಷ್ಟೇ ನಾನು ಹೇಳೋದು.
ಹ್ಮ್. ಹ್ಮ್. ಹೌದು. ಹೌದೌದು. ಹ್ಮ್.
ಚಪ್ಪಲಿಯನ್ನು ಎಲ್ಲಿಡ್ಬೇಕು ಅಲ್ಲಿ ಇಡ್ತೀರ ನೀವು.
ಅಲ್ಲಿ ಹೌದು.
ಸಿನಿಮಾ ಮಾಡ್ತೀವಿ ಅಂದ್ರೆ ನನಗೆ ಬರೀ ಸಿನಿಮಾ ಅಲ್ಲ ಇದು, ನಾನು ನಂಬುವಂಥ ದೈವಕ್ಕೆ ಸಂಬಂಧಪಟ್ಟಿರುವಂಥ ವಿಚಾರ ಮಾಡ್ತೀವಿ ಅಂತಂದ್ರೆ ನನಗೆ ಅದು ಅಷ್ಟೇ.
ಹೌದು.
ಇದರಿಂದನೇ ನಾನು ನೋಡ್ತೀನಿ, ಹಂಗೆ ಮಾಡ್ತೀನಿ ಅದನ್ನ.
ಹೌದು.
ಅದಕ್ಕೆ ಯಾರು ಏನು ಕಾಂಪ್ಲಿಮೆಂಟ್ ಮಾಡೋದು ಬೇಡ, ಯಾರು ಏನು ಹೇಳೋದು ಬೇಡ, ನನ್ನ ನಂಬಿಕೆ ಅಷ್ಟೇ ಅದು, ನನ್ನ ಸಮಾಧಾನಕ್ಕೆ.
Super sir, super sir. ಅಲ್ಲಿ ಹೃತಿಕ್ ರೋಷನ್ ಇಂದ ಹಿಡಿದು ಎಲ್ಲಾ ಇಂಡಸ್ಟ್ರಿಯ ಸ್ಟಾರ್ ನಟರುಗಳ ಬೆಂಬಲ, ಈ ಕಡೆ ಪವನ್ ಕಲ್ಯಾಣ್ ಅಲ್ಲಿ ಒಂದ್ ಸ್ವಲ್ಪ ಅಪಸ್ವರ ಇದ್ದಾಗ ಅವ್ರಿಗೆ ನೋ ತೊಂದ್ರೆ ಕೊಡಂಗಿಲ್ಲ ಸಿನಿಮಾಗೆ ಅಂತ ಅವರು ಕೂಡ ಬೆನ್ನಿಗೆ ನಿಂತಿದ್ದು.
<laughs>
ಹೀಗೆ ಎಲ್ಲೆಡೆ ಕೂಡ ಈ ಕಾಂತಾರ ಸಿನಿಮಾಗೆ ಎಲ್ಲರ ಬೆಂಬಲ ಇದೆ ಸರ್. ಆ ಖುಷಿಯನ್ನ ಸೆಲೆಬ್ರೇಟ್ ಮಾಡೋದಾದ್ರೆ ಜೂನಿಯರ್ NTR sir ಮೊನ್ನೆ ನಾನು ಗಮನಿಸ್ತಾ ಇದ್ದೆ, ಅವ್ರಿಗೆ ಏನೋ ಪೇನ್ ಇತ್ತು, ಆ ನಡುವೆ ಬಂದು ನಿಂತು ನಿಮ್ ಜೊತೆ ಅದನ್ನೆಲ್ಲ ಮಾತಾಡೋದಾದ್ರೆ ಸರ್.
ಹೌದು ಹೌದು, ತುಂಬ ಖುಷಿ ಆಗತ್ತೆ. ಅಂದರೆ ಸೋ ಬ್ಲೆಸ್ಡ್, ಅದೊಂಥರ ಆವಾಗಲೇ ಅನ್ಸೋದು ನನಗೆ ಆ ದೈವದ ಆಶೀರ್ವಾದ ಅಂತ. ಯಾಕೆ ಹೇಳ್ತೀನಿ ನಾನು, ಈ ಎಲ್ಲ ಕಾರಣಗಳಿಗೆ.
ಇದೆ ಅಂತ. ಹ್ಮ್
ಎಷ್ಟು ಏನೇ ಏನೇ ಅಂದರೂ, ಏನೇ ನರೇಟಿವ್ ಸೆಟ್ ಮಾಡೋಕ್ಕೆ ಟ್ರೈ ಮಾಡಿ ಏನೇ ಮಾಡಿದ್ರು, ಇಡೀ ಚಿತ್ರರಂಗ ಎಲ್ಲಿ ಹೋದ್ರೂ ಅವರು ನಾವು ನೋಡೋ ರೀತಿ, ನಮಗೆ ಬೆಂಬಲ ಕೊಡೋ ರೀತಿ,
ಹ್ಮ್
ಅವರೆಲ್ಲ ತುಂಬ ದೊಡ್ಡ ಸ್ಟಾರ್ಸ್ಗಳು, ಸೂಪರ್ ಸ್ಟಾರ್ಗಳು. ನಾವೆಲ್ಲ ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಅವ್ರು ಆಲ್ರೆಡಿ ಹೀರೋಗಳು.
ಹ್ಮ್ ಹ್ಮ್
ಈಗಲೂ ಅಷ್ಟು ಯಂಗಾಗಿ, ಈಗಲೂ 20-25 ವರ್ಷದಿಂದ ಹೀರೋಗಳಾಗೆ ರಾರಾಜಿಸ್ತಿರುವಂಥ ದೊಡ್ಡ ಕೋಟ್ಯಾಂತರ ಅಭಿಮಾನಿ ಬಳಗನ್ನು ಹೊಂದಿರೋರು. ನಾನು ಆಫ್ಟರ್ ಆಲ್ ಒಂದು 5 ಫಿಲ್ಮ್ ಮಾಡಿರುವಂಥ ಒಬ್ಬ ಚಿಕ್ಕ ನಿರ್ದೇಶಕ, ನಾನೊಬ್ಬ ಚಿಕ್ಕ ನಟ.
ಹ್ಮ್
ಸೊ ನನಗೆ ಅವರು ನನ್ನ ಕೆಲಸ ನೋಡಿ, ಅದು ಒಂದು ಕಾಂತಾರ, ಕೆಲವ್ರಿಗೆ ಅದು ಹಿಂದಿನ ಕೆಲಸಗಳ ಬಗ್ಗೆ ಗೊತ್ತು, ನೋಡಿ ಅವ್ರನ್ನ ಅಪ್ರಿಷಿಯೇಟ್ ಮಾಡಿ ಅದ್ರ ಬಗ್ಗೆ ವಿಶ್ ಮಾಡೋದಿದೆಯಲ್ವ, ತುಂಬ ದೊಡ್ಡತನನ ಹೇಳುತ್ತೆ.
ಹ್ಮ್
ಅದು ನಮ್ಮಲ್ಲೂ ಕೂಡ ಇದೆ. ನಮ್ಮ ಇಂಡಸ್ಟ್ರಿಲೂ ತುಂಬ ಜನ ಹೀರೋಗಳು. ಏನಾಗುತ್ತೆ, ನಮ್ಗೆ ಇರೋ ಇಂಟರ್ವ್ಯೂ ಟೈಮ್ ಲೈನಲ್ಲಿ ಈ ಸ್ಕೂಲ್ ಮಕ್ಕಳು ಲಿಸ್ಟ್ ಓದ್ದಂಗೆ ಓದ್ಕೊಂಡು ಹೋಗಲ್ಲ, ಹೇಳೋಕ್ಕಾಗಲ್ಲ.
ಹ್ಮ್ ಹೌದು ಹೌದು.
ಹಾಗಾಗಿ ಬೇರೆ ಥರದಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಅವ್ರು ಇದು ಮಾಡೋದು ಎಲ್ಲರೂ ಮಾಡ್ತಾರೆ.
ಹ್ಮ್ ಹ್ಮ್
ಎವ್ರಿ ಡೇ ನಿಮ್ಗೆ ಏನೇ ವಿಷಯಗಳು ಬಂದಾಗ, ಒಂದು ಸಿನಿಮಾ ಬಂದಾಗ ವಿಚಾರಿಸ್ತಾರೆ ಅವರು, ವಿಶ್ ಮಾಡ್ತಾರೆ.
ಹೌದು.
ಟ್ರೈಲರ್ ಬಂದಾಗ ಫೋನ್ ಮಾಡಿ ವಿಶ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲರಿಗೂ ಅದೊಂದು ತುಂಬ ಖುಷಿ ಇದೆ ನನಗೆ. ಅಂದರೆ ಇಡೀ ಇಂಡಸ್ಟ್ರಿಯ ಎಲ್ಲ ಹೀರೋಗಳು, ಎಲ್ಲ ಡೈರೆಕ್ಟರ್ಗಳು ಪ್ರತಿಯೊಬ್ಬರು ಒಂದು ಬೆಂಬಲ ಸೂಚಿಸಿದಾಗ ಅದೊಂದು ದೊಡ್ಡ ಎನರ್ಜಿ ಅದು.
ಹ್ಮ್ ಹ್ಮ್ ಸೂಪರ್.
ಯಾಕಂದ್ರೆ ನಮ್ಮ ಸೀನಿಯರ್ಸ್ ಅಲ್ಲ, ಅವರೇ ಅವ್ರ ಕೆಲಸಗಳು ನೋಡ್ಕೊಂಡೇ ತಾನೇ ನಾವು ಬಂದಿದ್ದು.
ಹಾ ಹೌದು.
ನಾವು ಅದೇ ದಾರಿ ಅದು ನೋಡ್ಕೊಂಡು ಆಸೆ ಪಟ್ಬಿಟ್ಟು ನಮಗೂ ಒಂದೇನೋ ಕಲಾವಿದರಾಗುವಂತ ಒಂದು ಆಸೆ ಉಟ್ಕೊಂಡಿದ್ದೆ, ಅವ್ರದ್ದೆಲ್ಲ ಕೆಲಸ ನೋಡ್ಕೊಂಡು.
ಹ್ಮ್ ಹೌದು ಸರ್, ನಾನು ಆಗ್ಲೇ ಹೇಳ್ತಿದ್ದೆ, ನಿಮ್ಮನ್ನ ನೋಡೋದೇ ಒಂಥರ ಹುಮ್ಮಸ್ಸು, ಉತ್ಸಾಹ. ಸಿನಿಮಾ ಅಂದ್ರೆ ನನ್ನ ಉಸಿರು, ಸಿನಿಮಾ ಅಂದ್ರೆ ನನ್ನ ಪ್ರಾಣ ಅನ್ನೋ ತರ ಆ ರೀತಿ ವರ್ಕ್ ಮಾಡುವಂತಹ ಒಬ್ಬ ಅದ್ಭುತ ಕಲಾವಿದ, ಅದ್ಭುತ ಡೈರೆಕ್ಟರ್ ಸರ್. ಈ ಎಲ್ಲರನ್ನ ಒಟ್ಟುಗೂಡಿಸಿ ಕೆಲಸ ಮಾಡ್ತಿರಲ್ಲ, ಈಗ ಈ kantara chapter 1 ಸೆಟ್ ಅಂತ ಬಂದ್ರೆ ಅದು ಸಾವಿರಾರು ಜನ ಇದ್ದಂತ ಸೆಟ್ಟು, ಸಾವಿರಾರು ಗಾಡಿಗಳು, ಸಾವಿರಾರು ಜನ, ಅವ್ರನ್ನೆಲ್ಲ ಹ್ಯಾಂಡ್ಲ್ ಮಾಡಿ ಗಟ್ಟಿ ಹಿಡ್ಕೊಂಡು ಹೆಂಗ್ ಸರ್ ಆ ಕ್ಷಣನ ಸರ್ ಎಲ್ಲೂ ಹೇಳದಂತ ಒಳ್ಳೆ ಒಂದು ವಿಚಾರ ಹೇಳಿ ಸರ್ ದಯವಿಟ್ಟು, ಆ ಹೇಗೆ ಮ್ಯಾನೇಜ್ ಮಾಡಿದ ರೀತಿ.
<laughs> ಎಲ್ರಿಗೂ ನಾನಂದ್ರೆ ಅಷ್ಟು ಇಷ್ಟ. ನನ್ನ ಇಡೀ ಸೆಟ್ಟಲ್ಲಿ ನನ್ನ ಬಗ್ಗೆ ಭಾಳ ಪ್ರೀತಿ, ಮತ್ತು ನನ್ನ ಕೆಲಸದ ಬಗ್ಗೆ ಭಾಳ ಗೌರವ ಅವ್ರಿಗೆ.
ಹ್ಮ್ ಹ್ಮ್
ನಾನಂದ್ರೆ ಅದು ಒಂದು ಸ್ಪೆಷಲ್ ಫೀಲಿಂಗ್ ಇದೆ ನನ್ನ ಇಡೀ ತಂಡಕ್ಕೆ. ಸ್ಟಾರ್ಟ್ಸ್ ಫ್ರಮ್ ನಮ್ಮ ಅರವಿಂದರಿಂದ ಹಿಡಿದು ನನ್ನ ರೈಟರ್ಸು, ನನ್ನ ಹುಡುಗರು, ಸೌಂಡ್ ಅವರು, ಮೇಕಪ್ ಹುಡುಗರು, ಲೈಟ್ ಹುಡುಗರು, ಸೆಟ್ ಹುಡುಗರು, ಅವ್ರಿಗೊಂದು ವಿಚಿತ್ರ ಏನೋ ಒಂದಿದೆ, ಅಂದ್ರೆ ಗೊತ್ತಿಲ್ಲ ಅದು. ಅಂದ್ರೆ ಸುಮಾರು ಜನ ತುಂಬಾ ಟೈಮಿಂದ ನನ್ನ ಜೊತೆ ಕೆಲಸ ಮಾಡಿದವ್ರೆ. ಲೈಕ್ ಧರಣಿ ಕಿರಿಪಾಟಿಲಿ ಸ್ಪಾಟ್ ಬಾಯ್ ಆಗಿ ಬಂದವನು. ಆ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಪಾಟ್ ಬಾಯ್ ಸ್ಮೋಕ್ ಹಾಕೋದು ತುಂಬಾ ಲಾಸ್ಟಲ್ಲಿ ಬರುತ್ತೆ ಆ ಕೆಲಸ. ಇಷ್ಟು ಒಂದ್ 10 ಜನ ಇದ್ರೆ ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ art director, art assistant, set dresser ಈ ತರದೆಲ್ಲ ಬರುತ್ತಲ್ವ, ಅದ್ರ ಲಾಸ್ಟಲ್ಲಿ ಬರುತ್ತೆ ಸ್ಪಾಟ್ ಬಾಯ್ ಅನ್ನೋ ಅವನೇನೋ ಸ್ಮೋಕ್ ಆಗ ಈ ತರದ್ರಲ್ಲಿ ಬಂದಿದ್ದ ಅವನು. ಕಾಂತಾರಕ್ಕೆ ಅವನು ಆರ್ಟ್ ಡೈರೆಕ್ಟರ್ ಮಾಡಿದೆ ಅವನ್ನ. ಸೊ ಆ ಮಕ್ಕಳದ್ದೆಲ್ಲ ಎನರ್ಜಿ ಅವತ್ತಿಂದ ಇವತ್ತವರೆಗೂ ಅವರೆಲ್ಲ ಅಷ್ಟು ಚೆನ್ನಾಗಿ ಅವನ ತಂಡದೆಲ್ಲ ಹುಡುಗರು. ಸೊ ಹಾಗಾಗಿ ಅವರು, ನಾನು ಟೈಮ್ ಲಿಮಿಟ್ ಇಲ್ಲ ನಂದು, ತುಂಬಾ ಅರ್ಲಿ ಮಾರ್ನಿಂಗ್ 3:30 4 ಗಂಟೆಗೆ ಎದ್ದೇಳಿಸ್ತೀವಿ ದಿವಸ. 100 ದಿವಸ ಆಗಲಿ 200 ದಿವಸ ಆಗಲಿ ದಿನ ಹಾಗೆ ಇರುತ್ತೆ. ಲಾಸ್ಟ್ 250 ದಿವಸ ಶೂಟಿಂಗ್ ಮಾಡಿದ್ರು ಅದೇ ಇರುತ್ತೆ. ಯಾರು ಸೋಮಾರಿಗಳಾಗಿ ಆಗ್ಬೇಡಿ, ಇದಕ್ಕೆ ಇಲ್ಲಿ ಬರಬೇಡಿ ಅಂತಾನೆ ಹೇಳ್ತೀನಿ. ತುಂಬಾ ಬೈಸ್ಕೋತಾರೆ, ಕೆಲಸದಲ್ಲಿ ತಪ್ಪಾದಾಗೆಲ್ಲ ಬೈಸ್ಕೋತಾರೆ, ಯಾವ್ದನ್ನು ಮನ್ಸಿಗೆ ಹಾಕೊಳ್ಳಲ್ಲ ಅವರು ಕೆಲ್ಸಕ್ಕೋಸ್ಕರ. ಯಾಕಂದ್ರೆ ಕೆಲಸ ಬಿಟ್ರೆ ಅದೇ ಹುಡುಗರ ಜೊತೆ ಕ್ರಿಕೆಟ್ ಆಡ್ತಾ ಇರ್ತೀನಿ ನಾನು. ಸೊ ಅವ್ರ ಜೊತೆಗೆ ಎಲ್ಲ ನಾವು ಅಣ್ತಮ್ಮದ್ರ ತರನೇ ಇರ್ತೀವಿ ನಾವು. ಹಂಗಾಗಿ ಅವ್ರಿಗೆ ಗೊತ್ತದು ಈ ಕೆಲ್ಸದ ಏನಾಗುತ್ತೆ ಇದು ಅಂತ ಅನ್ಕೊಂಡು ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ, ಅವ್ರು ನನ್ನ ಯಾವತ್ತೂ ಬಿಟ್ಕೊಡಲ್ಲ. ತುಂಬಾ ದೊಡ್ಡ ಸ್ಟ್ರೆಂತ್ ಅವರೆಲ್ಲ, ಪ್ರತಿಯೊಬ್ರು ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ತುಂಬಾ ದೊಡ್ಡ ಡೆಸಿಗ್ನೇಷನ್ ಇರೋರ್ವರೆಗೂ ಕೂಡ. ಹಂಗಾಗಿ ಮೋಸ್ಟ್ಲಿ ಇದೆಲ್ಲ ಮಾಡಕ್ಕಾಗತ್ತೆ ಅಂತ ಅನ್ಕೊಳ್ತೀನಿ.
ಈಗ ನಿಮ್ಮ ಜರ್ನಿ ಅಂತ ಬಂದಾಗ್ಲೂ ಕೂಡ ಅವಮಾನಗಳು ಆಗಿದಾವೆ, ಸನ್ಮಾನಗಳು ಆಗಿದಾವೆ, ಸಣ್ಣದ್ರಿಂದ ಹಿಡಿದು ಹೌದು ಎಲ್ಲರಲ್ಲೂ ಇರುತ್ತೆ.
Part of life ಅಲ್ಲ.
ಅಲ್ಲಿಯ ಪ್ರಶಾಂತ್ ಈಗ Rishab Shetty, divine star Rishab Shetty sir, ನಿಮ್ಮ ಜರ್ನಿ ಅಂತ ಬಂದಾಗ ಒಂದಷ್ಟು ಎರಡ್ತಾಗ್ಲೇ ಹೇಳ್ದಂಗೆ ಏನ್ ನೆನಪಾಗುತ್ತೆ ಸರ್ ಈಗ ಇಲ್ಲಿ ಕೂತ್ಕೊಂಡು ನೋಡಿ, ಇವತ್ತು ಇಡೀ ವಿಶ್ವ ಕಾಯೋ ಲೆವೆಲ್ಗೆ ನೀವು ಮಾಡಿದ್ರೆ ನಿಮ್ ಸುಮ್ನೆ ಆಗಲ್ಲ ಅದು, ಅಷ್ಟೇ ಶ್ರಮ ಇರುತ್ತೆ, ಅಷ್ಟೇ ಹಾರ್ಡ್ ವರ್ಕ್ ಇರುತ್ತೆ. ಇವತ್ ಏನ್ ನೆನಪಾಗುತ್ತೆ?
ಪ್ರತಿ ಫಿಲ್ಮ್ ಮೇಕರು ಮಾಡ್ತಾನೆ ಅದನ್ನ. ಅಂದ್ರೆ ನಾನು ಒಬ್ಬನೇ ಅಂತಲ್ಲ, ಪ್ರತಿಯೊಬ್ಬ ನಿರ್ದೇಶಕ ಒಂದು ಸಿನಿಮಾ ಮಾಡಕ್ ಹೊರಟಾಗ ಚಿಕ್ಕದು ದೊಡ್ಡದು ಅಂತ ಇರೋದೇ ಇಲ್ಲ.
ಮಾಡ್ತಾರೆ, ಹೌದು.
ಜನ ಆಕ್ಚುಲಿ ಅದು ಸಣ್ಣ ಸಿನಿಮಾನ ದೊಡ್ಡ ಸಿನಿಮಾನ ಅಂತ ಡಿಸೈಡ್ ಮಾಡ್ತಾರೆ. ಅದನ್ನ ಎಲ್ಲರೂ ಬೇಕಾದ್ರೆ ತಗೊಂಡು ಹೋಗ್ಬೋದು ಅಂತ. ಸೊ ಪ್ರತಿಯೊಬ್ಬ ಫಿಲ್ಮ್ ಮೇಕರ್ ಕೂಡ ಅದನ್ನೇ ಆಸೆ ಪಡ್ತಾನೆ, ಪ್ರತಿಯೊಬ್ಬ ಸ್ಟೋರಿ ಟೆಲ್ಲರ್ ಕೂಡ ಇದೇ ತರದಲ್ಲಿ ಯೋಚನೆ ಮಾಡ್ತಾನೆ. ನಾನು ಒಂದು ಒಳ್ಳೆ ಕತೆ ಕೊಡ್ಬೇಕು ಜನರಿಗೆ, ಜನರನ್ನ ಎಂಟರ್ಟೈನ್ ಮಾಡ್ಬೇಕು ಅನ್ನೋದು ಅಷ್ಟೇ ಇಂಟೆನ್ಷನ್ ಇರುತ್ತೆ, ಬಿಟ್ಟರೆ ಬೇರೆ ಏನಿರಲ್ಲ. ಸೇಮ್ ನನಗೂ ಕೂಡ ಅವತ್ತಿನ ಇವತ್ತಿನ ನನಗೇನು ಬದಲಾವಣೆಗಳಿಲ್ಲ, ನನಗೆ ಎಲ್ಲದೂ. ಯಾಕಂದ್ರೆ ಅವತ್ತಿಗೆ ಇವತ್ತು ಜನ ಹೇಳ್ಬೋದು ಅದು ಆವಾಗ ರಿಷಬ್ ಶೆಟ್ಟಿ ಏನು ಮಿನರಲ್ ವಾಟರ್ ಮಾರ್ತಿದ್ನ, ಟೀ ಪುಡಿ ಮಾರ್ತಿದ್ದ, ಅದು ಸಣ್ಣ ಕೆಲಸ ಅಲ್ಲ ಗುರು, ಅದು ತುಂಬಾ ಇವತ್ತಿಗೂ ಎಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ. ನಾನು ಅದರಲ್ಲಿ ದುಡ್ದು ನನ್ನ ಅಕ್ಕನ ಮದುವೆ ಟೈಮಲ್ಲೆಲ್ಲ ನಾನು ಫುಲ್ಲು ಜೋರಾಗಿ ಓಡಾಡ್ತಿದ್ದೆ ನಾನು. ಸೊ ಅದ್ರಲ್ಲಿ ದುಡಿಮೆಗೆ ಲೆಕ್ಕಾಚಾರಗಳಿಲ್ಲ, ಮೇಲು ಕೀಳು ಅನ್ನೋದಿಲ್ಲ ಅದಕ್ಕೆ, ಅದಕ್ಕೆ ದೊಡ್ಡದು ಸಣ್ಣದು ಅನ್ನೋದಿಲ್ಲ. ಅದು ಅವತ್ತಿನ ದುಡಿಮೆ, ಪ್ರತಿಯೊಬ್ಬ ದುಡಿಮೆಯಲ್ಲೂ ಅದು ಮರ್ಯಾದೆಯಿಂದ ದುಡಿಬೇಕಷ್ಟೇ ನಾವು. ಅದಕ್ಕೆಲ್ಲ ತುಂಬಾ ಇದು ಮಾಡಿದ್ರೆ ಮಾತ್ರ ಹಂಗೆ, ಇದಿಲ್ಲ ಅಂದ್ರೆ ಹಿಂಗಿಲ್ಲ ಅನ್ನೋದಿಲ್ಲ. ಅದೆಲ್ಲದರ ಬಗ್ಗೆ ನನಗೆ ರೆಸ್ಪೆಕ್ಟ್ಫುಲ್ ಆಗಿ ನಾನು ನೋಡ್ತೀನಿ ಅದನ್ನ. I think ಅದೆಲ್ಲ ಮಾಡಿದ್ರಿಂದಾನೇ ಮೋಸ್ಟ್ಲಿ ನನಗೆ ಇಲ್ಲಿವರೆಗೆ ಬರೋಕ್ಕಾಯ್ತೇನೋ, ಅದೇ ಯೋಚನೆ ಮಾಡ್ತೀನಿ ನಾನು ಅಷ್ಟೇ.
ನಿಜ ಸರ್.
ಹಂಗಾಗಿ ನನಗೆ ತುಂಬಾ ಖುಷಿ ಇದೆ ಅದೆಲ್ಲ. ನಾನು ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದಿದ್ದು ಖುಷಿ ಇದೆ, ಇದೆಲ್ಲದು ಕೆಲಸ ಮಾಡಿದ್ ಖುಷಿ ಇದೆ.
ಇವತ್ತದೆಲ್ಲ ಒಂಥರ ಮೆಲ್ಗೆ ಹಾಕಿದಾಗ ಒಂಥರ ಖುಷಿ ಅನ್ಸುತ್ತೆ.
ಖುಷಿ ಇದೆ.
ಏನಂದ್ರೆ
ಪೇರೆಂಟ್ಸ್ ಯಾವ ತರ ಸಂಭ್ರಮಿಸ್ತಾರೆ ಸರ್ ಈ ಸಿನಿಮಾದ ಬಗ್ಗೆ? ಅವರ ಎಕ್ಸ್ಪೆಕ್ಟೇಷನ್, ಕ್ಯೂರಿಯಾಸಿಟಿ?
ಅಮ್ಮ ಪಾಪ ಇಬ್ರು ಈಗ ಹೊರಟಿದ್ದಾರೆ ಈಗ ಸಿನಿಮಾ ನೋಡ್ಬೇಕಂತ ಅನ್ಕೊಂಡು. ಈಗ ನೋಡ್ತಾ ಇದೀವಿ, ನಮ್ಗೆ ಗೊತ್ತಾಗಿಲ್ಲ ಇನ್ನು ಟಿಕೆಟ್ದು ಅದೆಲ್ಲ ಏನೇನಂತ ಅನ್ಕೊಂಡು ಪ್ರೀಮಿಯರ್ದು ಏನು ನಡೀತಿದೆ ಅಂತೆಲ್ಲ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ಸೊ ತುಂಬ ಖುಷಿ ಇದೆ ಅವ್ರಿಗೆ.
ಹ್ಮ್.
ಸೊ ನನಗೆ ಜಾಸ್ತಿ ಮನೆ ಕಡೆಗೆ ಜಾಸ್ತಿ ಗಮನ ಕೊಡೋಕ್ಕಾಗಿಲ್ಲ I think. ಈಗ ಇದಾದ್ಮೇಲೆ
ಅದ್ ಬೇಜಾರಿದೆಯಾ ಸರ್? ಅಂದ್ರೆ ಹೆಂಗಾಗಿದೆ ಗೊತ್ತಾ ಸರ್ ನಿಮ್ದು? ಇಲ್ಲಿ ಮಕ್ಕಳು ಬೆಳೆಯೋದನ್ನ ನೋಡೋ ಚಂದ ಅಂತೆ, ಸಣ್ಣ ಅಂಬೆಗಾಲಿಡೋದು, ಅವ್ರು ಮಾತಾಡೋದು, ಅದನ್ನು
ಸಿಗ್ತಾರೆ ಮಕ್ಕಳ ಸ್ಪಾಟಿಗೆ ಬರೋದು ಇವೆಲ್ಲ ಆಗ್ತಿರುತ್ತೆ. ಶೂಟ್ ಮುಗಿದ್ರೆ ಅದು ಅಲ್ಲೇ ಇರೋದ್ರಿಂದ ತುಂಬ ಹೆಲ್ಪ್ ಆಗ್ತದೆ.
ಓಕೆ ಓಕೆ
ಪ್ರಗತಿಗೆ ಅದೊಂದು ಸ್ಟಾರ್ಟಿಂಗ್ ನೀವೆಲ್ಲ ಒಂದು ಬಂದ್ಬಿಡಿ ಈ ಕಡೆಗೆ ಅಂತ ಅನ್ಕೊಂಡು ಅವಳೊಂದು ಬಂದೊಂದು ತುಂಬ ಇದಾಯ್ತು ಅದು ನನಗೆ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲ ತುಂಬ ತುಂಬ ಕೆಲಸದ ಗುಂಗಲ್ ಗೊತ್ತಾಗಲ್ಲ, ಒಂದು ಪಾಯಿಂಟ್ ಆದ್ಮೇಲೆ ಒಂಥರ ಆಗ್ಬಿಡುತ್ತೆ, ಫೀಲ್ ಆಗ್ಬಿಡುತ್ತೆ ಅದು.
ಫೀಲ್ ಆಗ್ಬಿಡುತ್ತೆ. ಹೌದು ಹೌದು.
ಸೊ ಮಕ್ಕಳಲ್ಲೇ ಇದ್ದಿದ್ರಿಂದ ನಾನು ಎನಿವೇಸ್ ಶೂಟ್ ಮುಗಿಸ್ಕೊಂಡು ಹೋದ್ರೆ ಅವ್ರು ಸಂಡೇ ಇದ್ರೆ ಬೆಳಿಗ್ಗೆ ಬರ್ಬೇಕಾರೆಲ್ಲ ಸಿಕ್ಬಿಡ್ತಾರೆ.
ಹ್ಮ್ ಹ್ಮ್
ತುಂಬ ಏನು ಇದಾಗಲ್ಲ. ಕಂಟಿನ್ಯೂಸ್ ಶೂಟ್ ಇದ್ದಾಗ ನನ್ಗೆ ಆಗಲ್ಲ, 10 ದಿವಸ 15 ದಿವಸ ಹಿಂಗೆಲ್ಲ ಡೇ ನೈಟ್ ಇದ್ರೆ ಅವಾಗ ಮೀಟ್ ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಆವಾಗ ಅವರೇ ಬಂದ್ಬಿಡ್ತಾರೆ. ಅವಳು ಮಗಳು ಫುಲ್ಲು ಅಪ್ಪನ ಮಗಳು ಅವಳು, ಪಪ್ಪ ಪಪ್ಪ ಅಂತ ಇರ್ತಾಳೆ.
ಹೌದು, ನಿಮ್ ತರನೇ ಇರೋದು ನೋಡಕ್ಕೆ. ಹ್ಮ್.
ಸೊ ಹಾಗಾಗಿ ಅದೊಂದು ಇದು. ಬಟ್ ಉಳಿದಿದ್ದೆಲ್ಲ ಅದೇ ನನ್ನ ಪರ್ಸನಲ್ ಸ್ಪೇಸ್ ಅಂತಾನೆ ತಗೊಂಡಿಲ್ಲ ಲಾಸ್ಟ್ ಎಷ್ಟೋ ಟೈಮಿಂದ.
ಹಾ ಹಾ.
ಸೊ ಮೇ ಬಿ ಇನ್ನಾದರೂ ಅದನ್ನ ಮಾಡ್ಬೇಕಂತ ಯೋಚನೆ ಇದೆ.
ಅವ್ರಿಬ್ರಿಗೆ ಹೆಂಗಿದೆ ಸರ್ ಅಪ್ಪನ ಈ ಸಿನಿಮಾದ ಬಗ್ಗೆ ಎಕ್ಸ್ಪೆಕ್ಟ್ ಏನ್ ಮಾತಾಡ್ತಾರೆ?
ತುಂಬ ಖುಷಿ ಇದೆ ಅವ್ರಿಗೆ, they feel proud.
ಹ್ಮ್
ಅಂದರೆ
ಹ್ಮ್
ಪಪ್ಪನೂ ಒಂದು ಒಳ್ಳೆ ಮನೆತನದಿಂದ ಬಂದರು, ಬಟ್ ಅವ್ರಿಗೆ ಲೈಫಲ್ಲಿ ಅವ್ರದ್ದು ತುಂಬ ಸ್ಟ್ರಗಲ್. ಚಿಕ್ಕ ವಯಸ್ಸಿಂದ ಅವ್ರಿಗೆ ತಂದೆ ತಾಯಿ ಇಬ್ಬರು ಇರಲಿಲ್ಲ, ಎಲ್ಲೆಲ್ಲೋ ಹೋದರು, ತುಂಬ ಊರುಗಳನ್ನು ಸುತ್ತಾಟ ಎಲ್ಲ ಮಾಡ್ಕೊಂಡು ಬಂದು ಎಲ್ಲೋ ಜ್ಯೋತಿಷ್ಯ ಕಲ್ತ್ಕೊಂಡು ಅದರಲ್ಲಿ ಜೀವನ ಮಾಡಿಕೊಂಡು, ಸೊ ಎಲ್ಲೋ ಬೆಂಗಳೂರಲ್ಲಿ ಇರಬೇಕಾಗಿತ್ತು ಫೈನಲಿ ಅವರು.
ಹ್ಮ್ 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 ಹ್ಮ್
ನಾವೆಲ್ಲ ಊರಲ್ಲಿದ್ವಿ, ದುಡಿದು ಕಳಿಸ್ಬೇಕು.
ಹ್ಮ್.
ಊರಲ್ಲೆಲ್ಲ ಹಾಗೆ ಅಲ್ಲ, ಮೊದಲೆಲ್ಲ ಮೇನ್ ಯಜಮಾನರು ಹೊರಗಡೆ ಎಲ್ಲ ದುಡಿಯೋದು, ಮಕ್ಕಳು ಮತ್ತೆ ಅಮ್ಮ ಎಲ್ಲ ಊರಲ್ಲಿ ಇರ್ತಾ ಇದ್ರು, ಆ ಥರದ ಲೈಫು.
ಹೌದು ಸರ್, ಹೌದು ಸರ್. ಹೌದು. ಊರಲ್ಲಿ. ಹ್ಮ್
ಸೊ ಇವತ್ತಿಗೆ ಅವ್ರಿಗೆ ತುಂಬ ಖುಷಿ ಇದೆ, ತುಂಬ ಪ್ರೌಡಾಗಿ ಫೀಲ್ ಮಾಡ್ತಾರೆ.
ಹ್ಮ್ ಹ್ಮ್
ಅಮ್ಮ ಆಗಲಿ, ಅಕ್ಕ, ಪಪ್ಪ ಎಲ್ಲರು, ಅಣ್ಣ ಎಲ್ಲರು.
ಹ್ಮ್. ಸರ್, ಯಾವ ವೇದಿಕೆ ಹೋದ್ರು, ಎಲ್ಲೇ ಹೋಗ್ಲಿ, ಕನ್ನಡತನವನ್ನ ಬಿಡ್ಲಿಲ್ಲ ನೀವು. ಕನ್ನಡದಲ್ಲಿ ಮಾತಾಡಿದ್ರೆ ನನ್ಗೆ ಮಾತು ಬರೋದು ಅನ್ನೋದನ್ನ.
ನನ್ನ ಐಡೆಂಟಿಟಿ ಅದೇ ಇರಬೇಕಾದ್ರೆ ನಾನು ಅದೇ ಹೇಳಕ್ ಹೊರಟಿದ್ದಷ್ಟೇ.
ಹೌದು. ಹ್ಮ್
ಅಂದರೆ ನಾನೊಬ್ಬ ನಿಜವಾದ ಕನ್ನಡಿಗ ಆದರೆ ನಾನು ಎಲ್ಲ ಭಾಷೆನೂ ಮರ್ಯಾದೆ ಕೊಡ್ಬೇಕು ನಾನು.
ಹ್ಮ್ ಹ್ಮ್. ಹೌದು.
ಸೊ ನಿಜವಾದ ಕನ್ನಡಿಗರದ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಅದು.
ಹ್ಮ್. ಹೌದು ಹೌದು.
<laughs> ಅದು ನಮ್ಮ ಪಾತ್ರದಲ್ಲಿ ಇರಬೇಕು ಅಥವಾ ನಮ್ಮ ಪರ್ಸನಾಲಿಟಿಲಿ ಇರಬೇಕು. ಅದು ವ್ಯಕ್ತಿಯಾಗಿ ವ್ಯಕ್ತಿತ್ವದಲ್ಲಿ ನಿಜವಾದ ಕನ್ನಡಿಗರು ಯಾರೂ ಬೇರೆ ಭಾಷೆಯನ್ನು ಇದು ಮಾಡಲ್ಲ.
ಹ್ಮ್. ಹೌದು.
ಎಲ್ಲರಿಗೂ ಈಕ್ವಲಿ, ಅವ್ರಿಗೂ ಒಬ್ರಿಗೆ ಮರ್ಯಾದೆ ಕೊಟ್ಟರೆ ನಮ್ಗೆ ಮರ್ಯಾದೆ ಕೊಡ್ತಾರೆ.
ಹ್ಮ್
ಇಲ್ಲ ಅಂದರೆ ನಾವು ಒಂದು ರೀತಿಲಿ ಮಾತಾಡ್ತಾರೆ, ಅವ್ರು ಇನ್ನೊಂದು ರೀತಿಲಿ ಮಾತಾಡ್ತಾರೆ.
ಹ್ಮ್.
ಏನು ಜೀವನದಲ್ಲಿ ಏನು ಹೋಗುತ್ತೆ, ಅಕ್ಕಪಕ್ಕದವ್ರ ಜೊತೆಗೆ ಆರಾಮಾಗಿರ್ಬೋದು ನಾವು ಅಂತೀನಿ ನಾನು ಅಷ್ಟೇ.
ಹೌದು. ನಿಜ. ಅಪ್ಪು ಸರ್ನ.
ಏನೇನು ಆಗಿ ಹೋಗಿದೆ
ಹೌದು ಸರ್. ಅಪ್ಪು ಸರ್ನ ನೆನ್ಸ್ಕೋತೀರಾ ಸರ್ ಅವ್ರನ್ನ ಈಗ?
ಖಂಡಿತವಾಗ್ಲು ತುಂಬ ಖುಷಿ ಪಟ್ಟರು ಅವರು ಸರ್, ಅಪ್ಪು ಸರ್.
ಹ್ಮ್ ಹ್ಮ್
ಅಂದರೆ ಇದೆಲ್ಲ ಜನ ಇಷ್ಟು ಕೊಟ್ಟು ಇಲ್ಲಿವರೆಗೆ ತೊಗೊಂಡೋಗಿದ್ದೀಯಲ್ಲ, ಅವ್ರಿಗೆ ತುಂಬ ಇಷ್ಟ ಆ ಥರದ್ದೆಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಹಾಗೆಲ್ಲ ಆದಾಗ ಫಸ್ಟ್ ಅಪ್ರಿಷಿಯೇಟ್ ಮಾಡೋದು ಅವರು.
ಹ್ಮ್
ಆಗ ಒಂದು ಟ್ರೈಲರ್ ರಿಲೀಸ್ ಆದರೆ ಫೋನ್ ಮಾಡಿ ವಿಶ್ ಮಾಡೋರು.
ಹ್ಮ್
ಏನು ಮಾಡಿದ್ರು ಅದಕ್ಕೊಂದು ಇದಿದೆ. ಸೊ ಡೆಫಿನೆಟ್ಲಿ ಅವ್ರು ಮಿಸ್ ಮಾಡ್ಕೊಳ್ತೀವಿ.
ಸರ್, ನೂರಾರು ಇಂಟರ್ವ್ಯೂಗಳು ಕೊಟ್ಟಿದ್ದೀರಾ, ನೂರಾರು ಕಡೆ ಓಡಾಡಿದ್ದೀರಾ, ನೂರಾರು ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ದೀರಾ. ಆದರೂ ಕೂಡ ಈ kantara chapter 1 ಅಂತ ಬಂದಾಗ ರಿಷಬ್ ಶೆಟ್ಟರ ಮನಸ್ಸಲ್ಲಿ ಯಾವತ್ತು ಉಳಿಯುವಂತ ಯಾವ್ದಾದ್ರು ಒಂದು ಅಂಶ, ಎಲ್ಲೂ ಹೇಳಿಲ್ಲಪ್ಪ ಇದು ನಿಮ್ಮಲ್ಲಿ ಹೇಳ್ತೀನಿ ನೋಡಿ ಅಂತಿದ್ರೆ, ಆ ತರದ್ ಏನಾರು ಇದ್ರೆ ಹೇಳ್ಬೋದಾ ಸರ್?
ಹಾಗೇನಿಲ್ಲ, ಹಂಗೇನಿಲ್ಲ.
ಯಾವ್ದಾದ್ರು ಒಳ್ಳೆ
ಎಲ್ಲ ಅಂದ್ರೆ ಏನೇನು ಹೇಳ್ಬೋದು ಎಲ್ಲ ಹೇಳಿದೀನಿ ನಾನು. ರಿಪೀಟೆಡ್ಲಿ ದೈವದ ಬಗ್ಗೆ ಅದೆಲ್ಲ ಕೇಳ್ತಾರೆ, ಅವಾಗ ನಾನು ಹೇಳಕ್ ಹೋಗಲ್ಲ ಅದನ್ನ. ಅಂದ್ರೆ ಅದೆಲ್ಲ ತುಂಬಾ ಮನ್ಸಿಗಿರ್ಬೇಕಾಗಿರುವಂತ ವಿಚಾರಗಳೇ ಹೊರತು ಅದನ್ನ ತುಂಬಾ ಅದ್ರ ಬಗ್ಗೆ ಮಾತಾಡ್ತಾ ಹೋಗ್ಬಾರ್ದು ಅನ್ನೋದು. ಸಿನಿಮಾದಲ್ಲೇ ಅಷ್ಟೆಲ್ಲ ತೋರಿಸಿರ್ತೀವಿ, ಅದ್ರ ಮೇಲೆ ಮಾತೇನಾಡೋದಿದೆ ಅನ್ನೋ ಥರದ್ದು ಇರುತ್ತೆ ಬಿಟ್ಟು ಅಂಥದ್ದು ಏನಿಲ್ಲ. ಏನ್ ಕೇಳೋದೆಲ್ಲ ಹೇಳ್ತಾ ಹೋಗ್ತಾ ಇರ್ತೀನಿ ನಾನು ಅಷ್ಟೇ.
ಓಕೆ, ಲಾಸ್ಟ್ ಕಾಂತಾರದಲ್ಲಿ ಕ್ಲೈಮ್ಯಾಕ್ಸ್ ನಮ್ಮನ್ನ ಕಾಡಿ ಇವತ್ತಿಗೆ ಎಷ್ಟ್ ಸಲ ನೋಡಿದ್ರು ಕೂಡ ಮತ್ತೆ ಮತ್ತೆ ನೋಡೋಣ ಅಂತ ಅನ್ಸುತ್ತೆ. ಈ ಕ್ಲೈಮ್ಯಾಕ್ಸ್ ಅದೇ ತರ ನಮ್ಮನ್ನ ಹ್ಯಾಂಗ್ ಓವರ್ ಅಲ್ಲಿ ಮನೆ ಕಳಿಸುತ್ತಾ ಹೇಗೆ ಸರ್? ನೋಡಿ ಅಂತೀರ, ನಂಗೆ ಗೊತ್ತು.
ಕ್ಲೈಮ್ಯಾಕ್ಸ್ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ಸಿನಿಮಾ ಶುರುವಿಂದ ತಾನೇ ನೋಡ್ಬೇಕು.
ಆದ್ರೂ ಜಾಸ್ತಿ ಅದು ಕಾಡಿದ್ದ ಆ ಕ್ಲೈಮ್ಯಾಕ್ಸ್.
ನೀವು ಕರೆಕ್ಟಾಗಿ ನೋಡಿ, ಹೊಂಬಾಳೆ ಲೋಗೋ ಆದ ತಕ್ಷಣ ಕತೆ ಶುರು ಆಗತ್ತೆ, ಅಲ್ಲಿಂದ ಕತೆ ಫಾಲೋ ಮಾಡಿ. ಕ್ಲೈಮ್ಯಾಕ್ಸ್ ಬಗ್ಗೆ ಯಾಕೆ ಟೆನ್ಷನ್ ನಿಮ್ಗೆ ಅಂತೀನಿ.
ಕ್ಲೈಮ್ಯಾಕ್ಸ್ ಅಲ್ಲಿ ಆ ತರನೇ ಏನಾದ್ರೂ ನಮ್ಮನ್ನ ರಂಜಿಸ್.
ನಿಮ್ಗೆ ಯಾಕೆ ಟೆನ್ಷನ್ ಈಗ? ನೀವು ಸಿನಿಮಾ ಶುರು ಮಾಡ್ಲೇ ಇಲ್ಲ ಇನ್ನು, ಈಗ ಕ್ಲೈಮ್ಯಾಕ್ಸ್ ಮಾತಾಡ್ತಿರಲ್ಲ ಅಂತೀನಿ. ನೀವು ನೋಡಿ ಸಿನಿಮಾ ನೋಡಿ, ಒಂದು ಫ್ರೆಶ್ ಪರ್ಸ್ಪೆಕ್ಟಿವ್ ನೋಡಿ ಸಿನಿಮಾ, ಅವಾಗ ನಿಮ್ಗೆ ಅದು ಏನು ಹೇಳುತ್ತೆ ಅಂತ ಗೊತ್ತಾಗತ್ತಲ್ಲ.
ಎಸ್ ಸರ್, ಸಮಯದ ಅಭಾವ, ನಿಮಗೂ ಕೂಡ ಬ್ಯುಸಿ ಇದ್ರ, ಫ್ರೀ ಮಾಡ್ಕೊಂಡು ನಮ್ಗೆಲ್ಲ ಇಷ್ಟೊತ್ತು ಮಾತಾಡಿದ್ರ. 100% ಸಕ್ಸಸ್ ಬಳಿಕ ಮತ್ತೆ ಕುತ್ಕೊಳ್ತೀವಿ ಅಂತ ಅನ್ಕೊಳ್ತೀನಿ ಆ ಭರವಸೆಯೊಂದಿಗೆ. ಮತ್ತೊಮ್ಮೆ ಜನ ಕಾಯ್ತಾ ಇದ್ದಾರೆ ನೋಡೋದಕ್ಕೆ, ನೋಡುವಂತಹ ಅಭಿಮಾನಿಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ, ನಿಮ್ಮ ಅಭಿಮಾನಿಗಳಿಗೆ ನಿಮ್ಮ ಮಾತು ಸರ್.
ಏನಿಲ್ಲ ಅಂದರೆ ತುಂಬ ಕೊಟ್ಟಿದ್ದಾರೆ, ಇವತ್ತಿಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ದೊಡ್ಡ ಒಂದು ಬೆಂಬಲ ಅಂತ ಅನ್ಬೋದು. ಸೊ I hope ಅವ್ರಿಗೆ ಎಲ್ಲೂ ಡಿಸಪಾಯಿಂಟ್ ಆಗಬಾರ್ದು. ಅವರು ಕೊಟ್ಟಿರೋ ಸಪೋರ್ಟ್ಗೆ ಅವರು ಎಂಟರ್ಟೈನ್ ಮಾಡ್ಬೇಕು ಅವ್ರನ್ನ ಈ ಸಿನಿಮಾ ಅನ್ನೋದಷ್ಟೇ ನನ್ನ ಆಸೆ. ಸೊ ನೋಡೋಣ, ನೀನು ಕೆಲವೇ ಕ್ಷಣಗಣನೆ.
ಹೌದು, ಕ್ಷಣಗಣನೆ
thank you ಎಲ್ಲದಕ್ಕೂ ನಾನು Thanks ಹೇಳಕ್ಕೆ ಇಷ್ಟ.
ಸರ್. ಬೆವರಷ್ಟೇ ಅಲ್ಲ, ರಕ್ತ ಕೂಡ ಹರಿದಿದೆ ಈ ಸಿನಿಮಾದಲ್ಲಿ ಅಲ್ವಾ?
<laughs> ಪಾಪ ಎಲ್ಲ ಫಿಲ್ಮಲ್ಲೂ ಆಗುತ್ತೆ, ಅಂದರೆ ನಾವು ಅಷ್ಟೇ ಹೇಳೋದಂತಲ್ಲ, ಪ್ರತಿ ಫಿಲ್ಮಲ್ಲೂ ಪ್ರತಿ ಟೆಕ್ನಿಷಿಯನ್ಸ್ಗಳದ್ದು ಇರುತ್ತೆ ಪಾಪ, ಅವರಿಗೆ ಅವ್ರದ್ದೇ ಆದ ಕಷ್ಟ ನಷ್ಟಗಳಿರುತ್ತೆ ಸಿನಿಮಾ ಮಾಡ್ಬೇಕಾದ್ರೆ, ಅದು ಮಾಮೂಲಿ ಅವೆಲ್ಲ.
ಸರ್, ಇದೆಲ್ಲ ಯಾವಾಗ ಮತ್ತೆ?
ಅದೆಲ್ಲ ನೋಡ್ಬೇಕು ಅದೀಗ ಹೆಂಗೆ.
Yes sir, thank you so much. ತುಂಬಾ ಖುಷಿ ಆಯ್ತು. 100% ಜನ ಇದನ್ನ ಅಪ್ಪಿ ಒಪ್ಪಿ ಮೆರೆಸ್ತಾರೆ ಅನ್ನೋ ಒಂದು ಭರವಸೆ ನಮ್ಗೆ 100% ಇದೆ. ನಾವು ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ. ಬಿಟ್ರೆ ನಾವು ಕೂಡ ಓಡೋಗೋ ಲೆವೆಲ್ಗೆ ಸಿನಿಮಾ ನೋಡ್ಬೇಕು ಅಂತ ಹೇಳಿ.
<laughs>
ಆಲ್ the best sir, ಒಳ್ಳೇದಾಗ್ಲಿ ಸರ್.
Thank you.
S ವೀಕ್ಷಕರೇ, kantara chapter 1 ರಿಲೀಸ್ಗೆ ಕ್ಷಣಗಣನೆ ಅಂತಾನೆ ಹೇಳಬಹುದು. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ ಸಂಭ್ರಮಿಸಿ. ಒಂದಲ್ಲ ಎರಡಲ್ಲ 7,000 ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಿರೋದು, ಅದು ಕೂಡ ವಿಶ್ವದಾದ್ಯಂತ. ಇದು ನಮ್ಮ kannada ನಾಡಿನ ಹೆಮ್ಮೆಯ ಕತೆ ಅಂತಾನೆ ಹೇಳಬಹುದು. ಮಿಸ್ ಮಾಡದೆ ಈ ಸಿನಿಮಾನ ನೋಡೋಣ, ಎಂಜಾಯ್ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದೀನಿ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.